ಸೊ ಪ್ರಾಣವನ್ನು ಆಯಾ ಮಾಡ್ಕೊಳ್ಳೋ ಪದ್ಧತಿಗೆ ಪ್ರಾಣಾಯಾಮ ಅಂದರು. Breathing practice is not pranayama, breathing practice is breathing practice. ಉಸಿರಾಟ ಕ್ರಿಯೆ ಇದು ಉಸಿರಾಟ ಕ್ರಿಯೆ. ಆದರೆ ಈ ಉಸಿರಾಟ ಕ್ರಿಯೆಯ ಮೂಲಕ ಪ್ರಾಣವನ್ನು ಆಯಾಮ ಮಾಡ್ಕೊಳ್ತೇನೆ. ಯಾವಾಗ ಉಸಿರಾಟದ ಕ್ರಿಯೆ ಮೂಲಕ ಪ್ರಾಣವನ್ನು ಆಯಾಮ ಮಾಡ್ಕೊಳ್ತೇನೆ, ಅದಕ್ಕೆ ಅವ್ರು ಹೇಳಿದರು ಸಂಜೀವಿ ಸಂಜೀವಿನಿ ಪ್ರಾಣಾಯಾಮ ಅಂತ. ಸೊ ಆ ಸಂಜೀವಿನಿ ಪ್ರಾಣಾಯಾಮವನ್ನು ನಮಗೆ ಕೊಟ್ಟು ಪ್ರಾಣವನ್ನು ಒಳಗೆ ತೆಗೆದುಕೊಳ್ಳೋದು ಹೇಗೆ, ಒಳಗೆ ಬಂದಿದೆ ಅನ್ನೋದಕ್ಕೆ ಏನು ಚೆಕ್ ಪಾಯಿಂಟು ಚೆಕ್ ಲಿಸ್ಟು, ಒಳಗೆ ಬಂದಿದೆ ಅನ್ನೋದು ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ಒಳಗೆ ಬಂದಂಥ ಪ್ರಾಣವನ್ನು ಪುಣ್ಯವನ್ನಾಗಿ ಹೇಗೆ ನಾವು ಅದನ್ನು ಪ್ರೋಸೆಸ್ ಮಾಡಬೇಕು, ಅದು ಪುಣ್ಯವಾಗಿದೆ ಅನ್ನೋದಕ್ಕೆ ಏನು ಚೆಕ್ ಪಾಯಿಂಟ್ ಚೆಕ್ ಲಿಸ್ಟು, ಪುಣ್ಯವಾದ ಮೇಲೆ ಅದು ಮ್ಯಾನಿಫೆಸ್ಟೇಷನಲ್ಲಿ ಹೇಗೆ ವರ್ಕ್ ಆಗ್ತಾಯಿದೆ ಚೆಕ್ ಪಾಯಿಂಟ್ ಚೆಕ್ ಲಿಸ್ಟು, ಇದು ಮೂಲ ಇದು ಮೂರನ್ನು ಕೂಡ ಒಂದು ಫಾರ್ಮುಲೇಟ್ ಆಗಿ ಪದ್ಧತಿಯ ಮೂಲಕ ಹೇಗೆ ಸಿಸ್ಟಮೆಟಿಕ್ ಆಗಿ ಮಾಡಬೇಕು ಅಂತ ಋಷಿಗಳು ಆ ವಿದ್ಯೆಯನ್ನು ಕೊಟ್ಟಿದ್ದಾರೆ. ಅದು ಸಿಸ್ಟಮ್ಯಾಟಿಕ್ ಆಗಿ ಕಲಿಬೇಕು.